Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಎರಡು ರೂಪಾಯಿದು ಇದೆ ರೀ.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ರಾತ್ರಿ ಇದು ನಾನು ನಮ್ಮ ಮನೆಯವರು ಸೂಪರ್ ಮಾರ್ಕೆಟಿಗೆ ಹೋಗಿದ್ವಿ. ನಂಗೆ ಇಲ್ಲಿ ಬಂದ ತಕ್ಷಣ ಅವತ್ತು ನನಗೆ ಆಗಿರೋ ಮೋಸ ನೆನಪಾಗುತ್ತೆ. ಏನಪ್ಪ ಅಂದರೆ, ಜಾಮೂನ್ ಪ್ಯಾಕೆಟ್ ಹೋಗಿ ನಾನು ಜಾ ಇದ್ರದ್ದು ಶಾವಿಗೆ ಪ್ಯಾಕೆಟ್ ತೊಗೊಬಂದಿದ್ದೆ ಅಲ್ಲ, ಅದಕ್ಕೆ ಒಂದು ಸಲ ಅದು ಆ ಥರ ಆದಾಗ ನಾವು ಎಚ್ಚೆತ್ಕೊತೀವಿ. ಇವತ್ತು ಅದೇ ಅದ್ರ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದೆ. ಇವತ್ತು ಒಂದು ಒಂದು ಶಾವಿಗೆ ಪ್ಯಾಕೆಟ್ ಇರಲಿಲ್ಲ ಗೊತ್ತಾ, ಬರೀ ಜಾಮೂನ್ ಪ್ಯಾಕೆಟ್ ಮಾತ್ರ ಇತ್ತು. ಅವ್ರು ಇಡೋರು ಏನಾದರೂ ವ್ಯತ್ಯಾಸ ಮಾಡಿ ಹಾಗೆ ಇಟ್ಟಿದ್ರೋ ಏನೋ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಎಲ್ಲ ಬರೆದು ಇಲ್ಲಿಟ್ಟಿರ್ತಾರೆ, ನಮಗೆ ಈಸಿ ಆಗುತ್ತೆ ಅಂತ ಹೇಳಿ. ನನಗೆ ಈ ತಟ್ಟೆ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ ಕೊಡಿಸಿ ಕೊಡಿಸಿ ಅಂತ. ಈ ಥರದ್ದು ನನ್ನ ಹತ್ರ ಮೂರಿದೆ, ಯಾರಾದರೂ ಬಂದಾಗ ಕಾಫಿ ಟೀ ಕೊಡೋದಕ್ಕೆ ಅಂತ ಹೇಳಿ. ನಮ್ಮ ಮನೆಗೆ ಬರೋದು ಅಷ್ಟಕ್ಕಷ್ಟೇ ಇದೆ ಜನ, ಆದರೂ ಏನೋ ಒಂಥರ ಇರಲಿ ಅಂತ ನಾನು ಈ ಥರದನ್ನು ಕೇಳಿದೆ. ನಾನು ಮೇಲೆ ತೋರಿಸ್ದೆ ಅಲ್ಲ, ಆ ಥರದ್ದು ನನ್ನ ಹತ್ರ ಇದೆ ಆಲ್ರೆಡಿ ಮೂರಿದೆ. ಆಮೇಲೆ ನನಗೆ ಒಂದು ಸಣ್ಣದೊಂದು ಚುಂಚಕ ತೊಗೋಬೇಕು ಅಂತ ಅನಿಸಿತ್ತು. ಹುಡುಕಿದ್ವಿ, ಎಲ್ಲಿ ಹುಡುಕಿದ್ರೂ ಸಿಗಲಿಲ್ಲ. ನನಗೆ ಈ ಸೂಪರ್ ಮಾರ್ಕೆಟ್ಗೆ ಬಂದಾಗ ಇದೊಂದು ಸ್ವಲ್ಪ ಇಷ್ಟ ಆಗುತ್ತೆ ಈ ಜಾಗ. ಇದು ನೋಡಿದೆ, ಹಿಟ್ಟು ಹಾಕೋದಕ್ಕೆಲ್ಲ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಇತ್ತು. ಸ್ಟೀಲ್ ರೇಟು ಏನು ಆ ಥರ ಆಗಿದೆ ಅಂತ ನನಗೆ ಆಶ್ಚರ್ಯ ಆಯಿತು. ಇದೆಲ್ಲ ನೋಡಿ ಮದುವೆ ಮನೆಗಳಿಗೆ ಸೌಟು ಚೆನ್ನಾಗಿದೆ, ಸಾರೆಲ್ಲ ಹಾಕೋಕ್ಕೆ ತೊಂಬತ್ತಾರು ರೂಪಾಯಿ ಅದಕ್ಕೆ. ರೇಟ್ ನೋಡೋದು ಇಡೋದು, ರೇಟ್ ನೋಡೋದು ಇಡೋದು ಮಾಡ್ತಾ ಇದ್ದೆ ನಾನು. ನಮ್ಮನೆಯವ್ರು ಸಾಕು ಬಾ ಅಂತ ಹೇಳಿದ್ರು. ಎಲ್ಲ ನೋಡಿದೆ, ಆದರೆ ಏನೂ ತೊಗೊಂಡಿಲ್ಲ. ನೀವು ತುಂಬ ಜನ ಕೇಳ್ತೀರಲ್ವ ರೊಟ್ಟಿ ಮಿಷನ್ ರೇಟು ಎಷ್ಟು ಅಂತೇಳಿ. ಇಲ್ಲಿದೆ ನೋಡಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ ಅಂತ ಇದೆ. ನಮ್ಮ ಊರಲ್ಲಿ ಸಿಗುತ್ತೆ. ಇದೆಲ್ಲ ಹನ್ನೆರಡು ಇಂಚಿಂದು. ನನ್ನ ಹತ್ರ ಕೂಡ ನೀವು ಕೇಳ್ತೀರಾ ಎಷ್ಟು ಇಂಚಿಂದು ಅಂತ ಹೇಳಿ. ನಂದು ಕೂಡ ಹನ್ನೆರಡು ಇಂಚಿಂದೆ. ನೋಡಿ, ಯಾರಿಗಾದರೂ ಬೇಕಾದರೆ ತೊಗೊಳ್ಳಿ. ಇವಾಗ ರೇಟು ಜಾಸ್ತಿ ಆಗಿದೆ. ನಾನು ಫಸ್ಟ್ ವೀಡಿಯೋ ಮಾಡ್ತಾ ಇಷ್ಟಿರಲಿಲ್ಲ, ಇವಾಗ ಆಗಿದೆ. ನಂದು ಡಸ್ಟ್ಬಿನ್ನು ಕೂಡ ಹಾಳಾಗಿತ್ತು, ಹಾಗಾಗಿ ಒಂದು ಹೊಸದು ಡಸ್ಟ್ಬಿನ್ ಕೂಡ ತೊಗೊಂಡ್ವಿ. ಹಾಗೆಯೇ ಲೈಟ್ರಂತೂ ಬಿಡಿ, ಅದು ಎಷ್ಟು ಹಾಳಾಗ್ತಿರುತ್ತೋ ಆಗ್ತಾನೇ ಇರುತ್ತೆ. ನಮ್ಮನೆಯವ್ರು ಅದೇನೋ ಮೂರು ವರ್ಷ ವಾರಂಟಿ ಇದೆ ಅಂತ ಇದನ್ನು ತೊಗೊತೀನಿ ಅಂತ ತೊಗೊಂಡ್ರು. ಆಯಿತು ಅಂತ ಹೇಳಿ ತೊಗೊಂಡೆ. ಇದು ನನಗೆ ಗಿಡಕ್ಕೆ ಔಷಧಿ ಹೊಡೆಯೋಕ್ಕೆ ಒಂದು ಬೇಕಿತ್ತು ಸ್ಪ್ರೇ ಬಾಟ್ಲು, ಹಾಗಾಗಿ ಇದನ್ನು ಕೂಡ ತೊಗೊಂಡೆ. ಆದರೆ ಇದು ವರ್ಕ್ ಆಗಲಿಲ್ಲ, ಆಮೇಲೆ ಹೋಗಿ ವಾಪಸ್ ಕೊಟ್ಟರು. ನಾನು ತುಂಬ ಸಲ ಈ ಥರದ್ದು ಸ್ಪ್ರೇ ಬಾಟ್ಲು ತೊಗೊತೀನಿ, ಅದು ಯಾಕೋ ಅಷ್ಟು ಚೆನ್ನಾಗೇ ಬರೋದೇ ಇಲ್ಲ. ಬಿಸಿಲಿಗಿಡ್ತೀನಲ್ವ, ಅದು ಹಾಳಾಗಿಬಿಡುತ್ತೆ ಹೊರಗಡೆದು. ಬತ್ತಿ ಅಂತೂ ಚೆನ್ನಾಗೇ ಬರ್ತಾಯಿಲ್ಲ ಇವಾಗ. ಅದಕ್ಕೆ ಇದನ್ನು ತೊಗೊಬಂದೆ. ಇದು ತುಂಬಾ ಚೆನ್ನಾಗಿದೆ. ಮುಂಚೆ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಹತ್ತಿನ ಹೊಸ್ದುಬಿಟ್ಟು ಮಾಡ್ತಿದ್ರಲ್ಲ, ಸ್ವಲ್ಪ ಅದೇ ಥರನೇ ಇದೆ. ಅಮ್ಮ ಅದನ್ನು ಯೂಸ್ ಮಾಡ್ತಾಯಿದ್ರು, ಹಾಗಾಗಿ ನಾನು ಕೂಡ ತೊಗೊಂಡೆ. ಇದರಲ್ಲಿ ಬೆಳಗ್ಗೆ ತೆಗಿತೀನಿ ಇದೆಲ್ಲದನ್ನು, ಯಾಕಂದರೆ ಆ ಊದಿನ ಕಡ್ಡಿ ಇದೆಲ್ಲ ಇದ್ದರೆ ಅದರಲ್ಲೇ ವಾಸನೆ ಇರುತ್ತೆ ಅಂತ ಅದನ್ನೆಲ್ಲ ತೆಗೆದು ಇಟ್ಟೆ ಈಗ ಹೊರಗೆ.
Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ರಾತ್ರಿ ಊಟ ಎಲ್ಲ ಆದಮೇಲೆ ಹೋಗಿದ್ವಿ ದಿನಸಿ ತರಕ್ಕೆ ಅಂತ. ದಿನ ಏನು ಗೊತ್ತಾ, ಹೋಗೋಣ ಹೋಗೋಣ ಅನ್ನೋದು. ಬೆಳಗ್ಗೆ ಎಲ್ಲ ನನಗೆ ಕೆಲಸ, ಮಧ್ಯಾಹ್ನ ಏನು ಗೊತ್ತಾ, ಇವ್ರು ಬರೋದು ಹನ್ನೆರಡೂವರೆ ಒಂದು ಗಂಟೆಗೆ ಬಂದು ಪಾ ಹೋಗೋಣ ಅಂತಾರೆ. ಆವಾಗ ಇರೀ ಊಟ ಮಾಡಿ ಹೋಗೋಣ ಅಂತೀನಿ. ಊಟ ಮಾಡಿದ್ಮೇಲೆ ಗೊತ್ತಲ್ಲ ಹೋಗೋಕ್ಕೆ ಬೇಡ ಆಗುತ್ತೆ. ಹಾಗಾಗಿ ನಿನ್ನೆ ರಾತ್ರಿ ಊಟ ಮಾಡಿ ಹೋದ್ವಾ? ಇಲ್ಲ ಇಲ್ಲ, ಹೋಗಿ ಬಂದು ಊಟ ಮಾಡಿದ್ವಿ. ಆಮೇಲೆ ಅದೇ ನಮ್ಮ ಮನೆಯವ್ರು ಅಂದರು ಊಟ ಮಾಡಿ ಹೋಗೋಣ ಅಂದೆ ನಿನ್ನೆ. ನೀನು ಹಿಂಗೆ ಮಾಡಿದ್ರೆ ಇದು ತರಕ್ಕೆ ಬರೋದೇ ಇಲ್ಲ ನೀನು ಬಾ ಅಂತ ಹೇಳಿ. ನನಗೂ ಯಾಕೋ ಹೋಗಬೇಕು ಅನಿಸಿತ್ತು. ಇಲ್ಲಾಂದರೆ ಅವರೇ ಯಾವಾಗಲೂ ತರೋದು, ಲೀಸ್ಟ್ ಬರ್ಕೊಂಡು ಹೋಗ್ತಾರೆ. ಲೀಸ್ಟ್ ಬರೆದು ನಾನು ವಾಟ್ಸಪ್ಪಿಗೆ ಹಾಕ್ತೀನಿ, ಬರ್ತಾ ಅವ್ರು ತರ್ತಾರೆ. ಯಾಕೋ ಗೊತ್ತಿಲ್ಲ, ಅವರು ಹೋಗಿರಲಿಲ್ಲ. ನಿಂಗೆ ನಿನ್ನೆ ನನಗೂ ಬಾ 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 ಅಂತ ಇದ್ರು. ಅದಕ್ಕೆ ಇಬ್ಬರು ಹೋಗಿ ದಿನಸಿ ತೊಗೊಬಂದ್ವಿ. ಸಿಂಹನ್ ಕಟ್ಟಾಕಿದ್ದೀನಿ, ಕಟ್ಟೆ ಒರೆಸ್ದೆ. ನಮ್ಮ ಮನೆಯವರು ಹೋದರು, ಕೆಲಸದವ್ರನ್ನ ಹೊರಡಿಸ್ತಾ ಇದ್ದಾರೆ. ಎಲ್ಲ ನಿನ್ನೆ ಬರ್ತೀನಿ ಅಂದಿದ್ದಾರಂತೆ. ರಾತ್ರಿ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅಂತ ಫೋನ್ ಮಾಡಿದ್ರೆ ಒಬ್ಬರು ಫೋನ್ ಎತ್ತಿಲ್ಲ. ಬೆಳಗ್ಗೆ ಸಿಟ್ಟು, ರಾತ್ರಿ ಸಿಟ್ಟು ಬಂದಿತ್ತು ಅವರಿಗೆ. ಹಾಗೆ ಈಗ ಬೆಳಗ್ಗೆ ಅದೇ ಬೇಗ ಹೋಗ್ತೀನಿ ಅಂತ ಆರು ಗಂಟೆಗೆ ಹೋದರು. ಹೋಗಿ ಎಬ್ಬಿಸ್ಕೊಂಡರು ಹೋಗ್ತೀನಿ ಅಂತ ಹೇಳಿ ಬೇಗನೆ ಹೋಗಿದ್ದಾರೆ. ಆರು ಗಂಟೆ ಒಳಗೆ ಮನೆ ಬಿಟ್ಟರು ಅವರು. ಹಾಗಾಗಿ ಇವತ್ತು ನನ್ನ ಕೆಲಸನೂ ಬೇಗ ಆಯಿತು. ಇವತ್ತು ತಿಂಡಿ ಬಂದು ಇದು ರೊಟ್ಟಿ ಮತ್ತು ಕಡಲೆ ಪಲ್ಯ. ಕಡಲೆ ಎರಡನೇ ಸಲ ತಂದರು ನಮ್ಮ ಮನೆಯವರು. ಅದ್ರದ್ದೇ ಇವತ್ತು ಪಲ್ಯ. ಸುಮಾ ಸ್ವಲ್ಪ ಮಾತ್ರ ಹೆಚ್ಕೊಂಡ್ವಿ. ಆಮೇಲೆ ಅಲ್ಲಿ ಯಾರ್ಯಾರಿಗೂ ಬೇಕು ಅಂತೇಳಿ ಅವರು ಕೊಟ್ಟರು. ಒಂದು ಸ್ವಲ್ಪ ಮಾತ್ರ ಅಲ್ಲ, ತುಂಬ ಹೆಚ್ಕೊಂಡಿದ್ದೀನಿ ನಾನು, ಸ್ವಲ್ಪ ಮಾತ್ರ ಪ ಪಲ್ಯ ಮಾಡ್ತೀನಿ. ಅದನ್ನೇ ತೆಗೆದು ಫ್ರಿಜ್ಜಲ್ಲಿ ಇಡೋಣ ಅಂತ. ಚಿನ್ನಿ ಬೇರೆ ಬರ್ತಾಳಲ್ಲ, ಮತ್ತು ಅವಳಿಗೂ ಆಗುತ್ತೆ ಅಂತ. ನಮ್ಮ ಮನೆಯವ್ರು ಇನ್ನೊಂದು ಸ್ವಲ್ಪ ಲೇಟಾಗಿ ತರ್ತೀನಿ ಅಂದರು. ಇಂತಂದರೆ ಅದು ದೊಡ್ಡದಾದರೆ ಚೆನ್ನಾಗಾಗಲ್ಲ, ಅಂಬರ ಆಯೋದು ಅಂತಾರೆ. ಅಂದರೆ ಉದ್ದ ಆಗುತ್ತೆ ಅಂತ, ಅಂಬರಕ್ಕೆ ಅಂದರೆ ಆಕಾಶ ಮುಟ್ಟುತ್ತೆ ಅಂತಾರೆ, ಅಂಬರ ಆಯೋದು ಅಂತಾರೆ ಒಟ್ಟು ನಮ್ಮ ಹಳ್ಳಿ ಭಾಷೆಯಲ್ಲಿ. ಬೇಡ ತರ್ರಿ, ನಾನು ಹಾಗೆ ತೆಗೆದು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿದ್ದೆ. ಅದೇ ಇವ ಅದನ್ನು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ಅವತ್ತು ಕಡಲೆ ಪಲ್ಯ ರೊಟ್ಟಿ ಅಂತ. ನಾನು ನಿನ್ನೆ ಕಡುಬು ಬಜ್ಜಿ ಮಾಡ್ತೀನಿ ಅಂತ ಹೇಳಿದ್ದೆ. ನನಗೂ ಕಡುಬು ಮೆಂತೆ ಬಜ್ಜಿ ತಿನ್ನೋ ಹಾಗಾಗಿದೆ, ಮಾಡಬೇಕು ಒಂದಿನ. ಬಿಸಿ ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಕಡುಬು ಮೆಂತೆ ಬಜ್ಜಿ ಚೆನ್ನಾಗಾಗುತ್ತೆ. ಹಾಂ, ಏನಾಗಿದೆ ಗೊತ್ತಾ, ನೆನ್ ನನ್ನ ಗಿಡ ಒಂದು ಮೊನ್ನೆ ನಮ್ಮನೆಯವ್ರು ಎಲ್ಲಿಂದನೋ ಒಂದು ಗಿಡ ತೊಗೊಬಂದಿದ್ರು, ಮೊನ್ನೆ ಅಲ್ಲ ಮಳೆಗಾಲ ಹತ್ತ ಟೈಮಿಗೆ ದಾಸವಾಳ ಗಿಡ ತೊಗೊಬಂದಿದ್ರೆ, ಅದು ಒಳ್ಳೆ ಕಲರ್ ಕಣೆ ಇದು ಅಂತೇಳಿ. ನನಗೂ ಅದು ಯಾವ ಕಲರ್ ಅಂತ ಗೊತ್ತಿಲ್ಲ. ಅದು ನಾನು ಕವರಲ್ಲಿ ನೆಟ್ಟಿದ್ದೆ, ಚೆನ್ನಾಗಿ ಚಿಗುರಿತ್ತು. ಈಗೇನು ಹೆಂಗಿದ್ರು ಚೆನ್ನಾಗಿ ಸ್ವಲ್ಪ ಮಳೆ ಬರ್ತಾ ಇತ್ತಲ್ಲ ಅವಾಗವಾಗ, ಮಳೆ ಚೆನ್ನಾಗಿ ಬರೋ ದಿನ ಗಿಡನ ನೆಟ್ಟಿದ್ದೆ, ನೆಲಕ್ಕೆ ಹಾಕಿದ್ದೆ ನಾನು. ಇನ್ನು ಮುಂದಿನ ವರ್ಷ ತನಕ ಎಂಥ ಕಾಯೋದು ನೋಡೋಣ, ನೆಲದಲ್ಲಾದರೆ ಬೇಗ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ನಾನು ಮಾಡಿದ ಅದೇ ತಪ್ಪು ಅನಿಸುತ್ತೆ. ಅಲ್ಲಿ ಏನಾಗಿದೆ ಅಂದರೆ ಹೆಗ್ಣ ದರ ತೆಗೆದು ಬಿಟ್ಟಿದೆ. ಮೊನ್ನೆ ತೆಗೆದಿತ್ತು, ನಿನ್ನೆ ಏನೂ ಆಗಿರಲಿಲ್ಲ. ನಿನ್ನೆ ರಾತ್ರಿ ಮಳೆ ತುಂಬ ಚೆನ್ನಾಗಾಗಿದೆ. ವೆದರ್ ರಿಪೋರ್ಟ್ ಕೊಟ್ಟಿದ್ದೆ, ಕೊಡ್ತೀನಿ ಈಗ. ನಿನ್ನೆ ರಾತ್ರಿ ಚೆನ್ನಾಗಾಗಿದೆ ಮಳೆ. ಅದು ದರ ತೆಗ್ದಿತ್ತಲ್ವಾ, ಗಿಡ ಹಿಂಗೆ ಕುಸ್ತು ಒಳಗೆ ಹೋಗ್ಬಿಟ್ಟಿದೆ. ಸೊ ಆಮೇಲೆ ಅದನ್ನು ಎತ್ತಿ ಮೇಲೆ ನಟ್ಟು ಈಗ ಬಂದೆ ನೋಡೋಣ. ಮಳೆ ಹಿಂಗೆ ಬಂದರೆ ಏನೂ ಆಗೋದಿಲ್ಲ. ಅದೇ ಅಮ್ಮ ನಮ್ಮ ಮನೆಯವ್ರಿಗೆ ಅಂದ್ರೆ ಒಂದೆರಡು ಬಕೆಟ್ ಮಣ್ಣು ಹಾಕೋಣ, ಔಷಧಿ ಇಡಬೇಕು ಅದಕ್ಕೆ ಫಸ್ಟು. ನಾನು ಮೊನ್ನೆನೇ ನೆನ್ಪು ಮಾಡ್ಕೊಂಡಿದ್ದೆ, ಯಾಕಂದರೆ ಸೌತೆ ಬಳ್ಳಿ ಎಲ್ಲ ದೊಡ್ಡಕ್ಕಾಗ್ತಾ ಇದೆಯಾ, ಸೌತೆ ಬಳ್ಳಿ ಎಲ್ಲ ಕೆದ್ರು ಬಿಟ್ಟರೆ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೇ ಹೇಳಿದ್ದೀನಿ, ಹ್ಞೂ ಔಷಧಿ ತರ್ತೀನಿ ಅಂತ ಹೇಳಿದ್ದಾರೆ. ಈಗ ನಮ್ಮದು ಶೆಡ್ಡಲ್ಲಿ ಇಲಿ ಕಟ್ಟಾಗ್ತಿತ್ತಲ್ಲ, ಇವಾಗ ನಾವು ಔಷಧಿ ಇಡೋದಿಲ್ಲ, ಇಲಿ ಎಲ್ಲೂ ಬರೋದೇ ಇಲ್ಲಲ್ಲ, ಹಾಗಾಗಿ ಔಷಧಿ ಇಡಲ್ಲ. ಆಮೇಲೆ ಅವ್ರ ಪಕ್ಕದ ಮನೆ ಇದಕ್ಕೆ ಮರಕ್ಕೂ ಕೂಡ ಅದೇನೋ ಒಂದು ಶೀಟ್ ಥರ ಹೊಡೆಸಿದ್ದಾರೆ. ಹಾಗಾಗಿ ಅಲ್ಲಿ ಅಲ್ಲಿಂದ ಹತ್ತಿ ನಮ್ಮ ಮನೆಗೆ ಬರ್ತಾಯಿದ್ವು ಇಲಿಗಳು, ಇವಾಗ ಅಲ್ಲೂ ಬರ್ತಾ ಇಲ್ಲ. ನಮ್ಮ ಮನೆಯವರೇ ಹೇಳಿ ಹೊಡೆಸಿದ್ದದು. ಅದೇ ಇವತ್ತು ಔಷಧಿ ಇಡ್ಬೇಕು. ನಂಗೆ ಬೇಜಾರಾಯಿತು. ನಾನು ಅದು ಯಾವುದಪ್ಪ ಹೊಸ ಥರ ಕಲರ್ ನಮ್ಮ ಮನೆಯವರು ಅಷ್ಟು ಆಸೆಯಿಂದ ತಂದಿದ್ದಾರೆ ಅಂತ ನಾನು ಕಾಯ್ತಾ ಇದ್ದೆ ಹೂ ಬಿಡೋದಕ್ಕಾಗಿ. ನೋಡಿದ್ರೆ ಹೆಗಣ ಹಿಂಗೆ ಮಾಡಿದೆ. ಸಿಂಬ ಒಳಗೆ ಬಂದ, ಅದಕ್ಕೆ ಒಂದು ಸಲ ಒರೆಸ್ಕೊಂಡು ಬಂದೆ, ಹಸಿ ಹಸಿ ಇದೆ ಅಂತ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ.
ಈ ವಿಡಿಯೋ ಸ್ವಲ್ಪ ಹಳೇದು, ಚಿನ್ನಿ ಬಂದು ಹೋಗಿದ್ದಾಳಲ್ವ, ಅದಕ್ಕಿಂತ ಮುಂಚೆ ವ್ಲಾಗ್ ಇದು. ನಾನು ಚಿನ್ನಿ ಬಂದಿರೋ ವೀಡಿಯೋನ ಬೇಗ ಅಪ್ಲೋಡ್ನ ಮಾಡೋಣ ಅಂತ ಮಾಡಿದೆ. ಯಾಕಂದರೆ ತುಂಬ ದಿನ ಆದರೆ ನನಗೂ ಒಂಥರ ವೀಡಿಯೋ ಎಡಿಟ್ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಥರ ಅನಿಸುತ್ತೆ. ನನ್ನ ಹತ್ರ ತುಂಬ ವೀಡಿಯೋಗಳಾಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ದಿನ ಸ್ಕಿಪ್ ಮಾಡಿ ಮಾಡಿ ವೀಡಿಯೋಗಳನ್ನ ಮಾಡೋಣ ಅಂತ ಕೂಡ ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಚಿನ್ನಿ ಬರ್ತಾಳಂತಲೇ ನಮ್ಮ ಮನೆಯವರು ಕಳಲೆನ ತೊಗೊಂಡು ಬಂದಿದ್ದರು. ಆದರೆ ಚಿನ್ನಿ ಬಂದು ಹೋದ್ಲಲ್ವ, ಆವಾಗ ಅವಳು ಏನೋ ಕಳಲೆದು ಅಂದರೆ ಬರೀ ಇದನ್ನು ಮಾತ್ರ ಮಾಡಿಸ್ಕೊಂಡ್ಲು, ಪಲ್ಯ ಬೇಡ ಅಂತ ಹೇಳಿದ್ಲು. ಬರೀ ಇದನ್ನು ದೋಸೆ ಮಾತ್ರ ಮಾಡ್ಕೊತಾ ಇದ್ಲು. ಒಂದಿನ ಮಾಡಿಕೊಡ್ಬೇಕು, ಇನ್ನು ಬರ್ತಾಳಲ್ಲ ಆವಾಗ. ನಾವು ಈ ಸಲ ಏನು ಹೆಚ್ಚಿಗೆ ಕಳಲೆ ಪಲ್ಯನ ತಿನ್ನಲಿಲ್ಲ, ತಂದಿದ್ದು ಕೂಡ ಎರಡೇ ಸಲ, ಒಂದು ಮೂರ್ನಾಲ್ಕು ಸಲ ತಿಂದ್ವಿ ಅಂತ ಅನಿಸುತ್ತೆ. ಅದೇನು ಗೊತ್ತಾ, ತಿಂದಿದ್ದೀವಿ ತಿಂದಿದ್ದೀವಿ ಅಂತ ಅನ್ಕೋಬೇಕು ಅಷ್ಟೇ. ತುಂಬ ಪದೇ ಪದೇ ತಿಂದರೆ ಅದೊಂಥರ ಮುಕ್ ಮಕ್ಚಟ್ ಹೊಡೆದಂಗೆ ಆಗಿಬಿಡುತ್ತೆ. ಉಕ್ಕುರ್ಕೆ ಕೂಡ ಆಗ್ತಾ ಇದೆ. ಆಮೇಲೆ ಕಳಲೆನೆಲ್ಲ ತೊಳೆದ್ಬಿಟ್ಟು ಪಲ್ಯಕ್ಕೆ ಕೂಡ ಈಗ ಇಡ್ತೀನಿ. ಚಿನ್ನಿ ಬರ್ತಾಳೆ ಅಂತಲೇ ಈ ಥರ ನಾವು ಫಸ್ಟು ನಮ್ಮನೆಯವರು ಕಳಲೆನ ತಂದಿದ್ದರು. ಯಾಕಂದರೆ ಅವಳು ಒಂದೇ ಸಲ ತಿಂದು ಹೋಗಿದ್ಲಲ್ಲ, ಹಾಗಾಗಿ ಇಷ್ಟೇ ಸಿಕ್ಕಿರೋದು. ಇದು ನಾನು ಮಜ್ಜಿಗೆ ಸಾರಿಗೆ ಹೆಚ್ಕೊಂಡಿದ್ದೀನಿ. ಇವತ್ತು ಮಜ್ಜಿಗೆ ಸಾರು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಕೆಲವೊಬ್ಬರು ಕೇಳ್ತಾಯಿದ್ರು ಹೇಗೆ ಮಾಡ್ತೀರಾ ಅಂತ. ಕಳಲೆನ ನಾವು ಮೂರು ದಿನ ನೆನೆಸಿಡ್ತೀವಿ. ಅಂದರೆ ದಿನಾ ನೀರನ್ನು ತೆಗಿಬೇಕು, ಆ ಹುಳಿ ಅಂಶ ಹೋಗಬೇಕು. ಆ ನಂತರ ಮೂರನೇ ದಿನ ಆದ ನಂತರ ಈ ಥರ ಅದನ್ನು ನಾವು ಪಳಲ್ ಪಲ್ಯ ಮಾಡೋದಕ್ಕೆ ರೆಡಿ ಆಗುತ್ತೆ. ಕೆಲವೊಬ್ಬರೆಲ್ಲ ಅವತ್ತು ಹೆಚ್ಚುತ್ತಾರೆ, ನೆಕ್ಸ್ಟ್ ಡೇನೇ ಮಾಡ್ತಾರೆ. ಅದು ಕಹಿ ಇರುತ್ತೆ, ಅದು ಹೆಂಗಾಗುತ್ತೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾವಂತೂ ಮೂರು ದಿನ ನೀರಲ್ಲಿ ನೆನೆಸ್ತೀವಿ. ಕೆಲವೊಬ್ಬರು ಅಕ್ಕಿ ತೊಳೆದಿರೋ ನೀರಿರುತ್ತೆ ಗೊತ್ತಾ, ಅಕ್ಕಚ್ಚು, ಅದನ್ನು ಕೂಡ ಹಾಕಿ ನೆನೆಸ್ತಾರೆ.
ಚೆನ್ನಾಗಿ ನೀರಲ್ಲಿ ಒಂದೆರಡು ಸಲ ತೊಳಿಬೇಕು, ತುಂಬ ಹುಳಿ ಇರುತ್ತೆ. ಆಮೇಲೆ ಏನು ಗೊತ್ತಾ, ನನಗೆ ಆ ಕಳಲೆ ತೊಳಿತೀನಲ್ವ, ಆ ನೀರಿಂದು ಒಂಥರ ವಾಸನೆ ಬಂದರೆ ಒಂಥರ ಮತ್ತು ಬಂದಂಗೆ ಅನಿಸುತ್ತೆ. ನಿಮಗೂ ಯಾರಿಗಾದರೂ ಹಂಗೆ ಅನಿಸುತ್ತಾ ಹೇಳಿ? ಅದೊಂಥರ ಸ್ಟ್ರಾಂಗ್ ಇರುತ್ತೆ ಅದರದ್ದು ವಾಸನೆ. ಉಳಿದಿರೋ ಕಳಲೆನ ನಾನು ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟೆ. ನೀರೆಲ್ಲ ಹಿಂಡಿ ಬೇರೆ ನೀರನ್ನು ಹಾಕಿಬಿಟ್ಟು ಇಲ್ಲಿ ನಾನು ಕಳಲೆ ಪಲ್ಯಕ್ಕೆ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಮೊಳಕೆ ಬರ್ದಿರೋ ಕಾಳು ಅದೆಲ್ಲ ಹಾಕಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ನಾನು ಮಾಡೋ ಥರ ನಿಮಗೆ ತೋರಿಸ್ತೀನಿ. ಆವತ್ತು ಕೂಡ ಹಾಕಿದ್ದೆ ನಾನು, ಅದು ಹುರಿದ್ಬಿಟ್ಟು ಮಾಡೋಣ ಅಂತ ಹೇಳಿ ಟೊಮೆಟೊ ಮತ್ತು ಈರುಳ್ಳಿನ ಹುರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಅರ್ಧ ಟೊಮೆಟೊ ಸಾಕಾಗಿತ್ತು, ಒಂದು ಟೊಮೆಟೊ ಹೆಚ್ಚಿದೆ. ಮತ್ತು ಅದನ್ನು ಫ್ರಿಜ್ಜಲ್ಲಿ ಇಡ್ತೀನ, ಅದು ಮರ್ತೋಗ್ಬಿಡುತ್ತೆ, ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅಂತ ಹಾಗೆ ಮಾಡಿದೆ. ಈ ಥರ ಹುರಿದು ಮಾಡೋದ್ರಿಂದ ರುಚಿ ಚೆನ್ನಾಗಿ ಇರುತ್ತೆ. ಸ್ವಲ್ಪ ಅಕ್ಕಿ ಹಾಗೆಯೇ ಈರುಳ್ಳಿ, ಕರಿಬೇವು, ಟೊಮೆಟೊನ ಹಾಕಿದ್ದೀನಿ. ಇದು ಸ್ವಲ್ಪ ಕೆಂಪಾದ ನಂತರ ಇದಕ್ಕೆ ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಹುಳಿ ಹಾಕಬಾರ್ದು, ಕಾಯಿ ತುರಿ ಹಾಕಿದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಯಾಕಂದರೆ ಕಳಲೆಲೇ ಹುಳಿ ಅಂಶ ಇರುತ್ತೆ, ಹಾಗಾಗಿ ಹುಳಿನ ಹಾಕಬೇಡಿ. ಏನಾದರೂ ನಿಮಗೆ ಹಂಗೆ ಹುಳಿ ಇಲ್ಲ ಅಂದರೆ ಬೇಕಿದ್ದರೆ ನೀವು ಆಮೇಲೆ ಹುಣಸೆ ರಸನ ಹಾಕ್ಬೋದು. ನನ್ನ ರೊಟ್ಟಿ ಉಳ್ಳೆ ಕೂಡ ರೆಡಿಯಾಗಿದೆ ನೋಡಿ, ಎಷ್ಟು ರೊಟ್ಟಿ ಉಳ್ಳೆ ಕಮ್ಮಿ ಮಾಡಿದ್ದೀನಿ ಅಂತ ಹೇಳಿ. ಇವಾಗ ಇವಾಗ ಸ್ವಲ್ಪ ಕೈ ಕೂರ್ತಾ ಇದೆ. ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಕಮ್ಮಿ ರೊಟ್ಟಿ ಮಾಡ್ತಾ ಇರೋದು ನಾನು. ಅನ್ನನೂ ಸ್ವಲ್ಪ ಇತ್ತ, ಹಾಗಾಗಿ ಸ್ವಲ್ಪ ಮಾತ್ರ ಮಾಡಿದೆ. ಹಾಗೆಯೇ ಮಳೆ ಕೂಡ ಬರ್ತಾ ಇತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us high.
ಬೆಳಗ್ಗೆ ಎದ್ದೊಳೆ ಫಸ್ಟು ನಾನು ವಾಷಿಂಗ್ ಮಷಿನ್ಗೆ ಬಟ್ಟೆನ ಹಾಕಿದ್ದೆ. ಹಾಗಾಗಿ ನನ್ನ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ವಾಷಿಂಗ್ ಕೂಡ ಆಗಿತ್ತು. ಈಗ ನಾನು ಒಣಗಿಸ್ಬೇಕು, ಟೀ ಕುಡಿದ್ಬಿಟ್ಟು ಒಣಗ್ಸೋಣ ಅಂತ ಈಗ ಟೀಗೆ ಇಟ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light.
ಎಂತ ಅಂದರೆ ನಮ್ಮನೆಯವರು ಫೋನ್ ಮಾಡಿದ್ರು, ಲೇಟ್ ಆಗುತ್ತೆ ನಾನು ಬರೋದು ಅಂತ ಹೇಳಿ. ಕೆಲಸದವ್ರು ಬಂದಿದ್ದಾರೆ, ಮಳೆ ಬೇರೆ ಬರ್ತಾ ಇದೆ, ಹಾಗಾಗಿ ಎಂತ ಮಾಡೋದಂತ ಗೊತ್ತಾಗ್ತಿಲ್ಲ ಅಂತ. ನಾನು ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಅಲ್ಲ, ನಾನು ಇಲ್ಲಿ ಬಂದರೆ ರಗಳೆ ಮಾಡ್ತಾನೆ, ನಂಗೆ ಟೀ ಕುಡಿಯೋಕ್ಕೆ ಬಿಡಲ್ಲ, ಅದು ಹಿಂಗೆ ಮಾಡ್ತಿರ್ತಾನೆ. ಅದಕ್ಕೆ ನಾನು ಮೇಲೋಗಿ ನಿಂತ್ಕೊಂಡಿದ್ದೆ, ಮಾತಾಡಿದೆ ಅಲ್ಲ.
ಅವನಿಗೆ ಗೊತ್ತಾಯ್ತು, ಓ ನಾ ಮೇಲೆ ಹೋಗಿದ್ದೀನಿ ಅಂತ ಹೇಳಿ. ಅದಕ್ಕೆ ಬಾ ಕೆಳಗೆ ಅಂತ ರಗಳೆ. ಹಾಂ ಬಿಡ್ತೀನಿ ಬಿಡ್ತೀನಿ, ಹಿಂಗೆ ಮಾಡೋದು. ಹ್ಞೂ ಕಟ್ಟಾಕಿದ್ದೆ, ಕಟ್ಟೆ ಹಾಳು ಮಾಡಬೇಡ ಆಯಿತಾ. ಹಾಂ ಹ್ಞೂ ಅದು ಅವ್ರ ಡ್ಯಾಡಿ ಹೋಗ್ಬೇಕಿದ್ರು ಮತ್ತೆ ಓಡೋಗ್ಬಿಡ್ತಾನೆ, ಹಾಗಾಗಿ ಕಟ್ಟಾಕಿರ್ತೀನಿ ಒಂದೊಂದ್ಸಲ. ಪ್ರೀತಿ ಮಾಡಿ ಅದು ಬಿಟ್ಟಿದ್ದೀನಿ ಅಂತ ಗೊತ್ತಾಗಿಲ್ಲ ಬಕ್ರಾಗಿ. ಹ್ಞೂ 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 ಅಂತ ಬೆಳಗ್ಗೆ ಬಂದ ತಕ್ಷಣ ಸಮಾಧಾನ ಆಗೋಕ್ಕೆ ಅವನಿಗೆ ಅರ್ಧ ಗಂಟೆ ಬೇಕಾಗುತ್ತೆ. ಬಿದ್ದು ಮೈ ಮೇಲೆಲ್ಲ ಆ ಥರ ರಗಳೆ ಮಾಡ್ತಾನೆ. ಹಾಂ ಕೂತ್ಕ ಬಾ ಶಿವ ಶಿವ. ಹಾಂ ಸಾಕಪ್ಪರೇ. ಹ್ಞೂ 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 ಜೀವನದಲ್ಲಿ ಇಷ್ಟು ಪ್ರೀತಿ ಮಾಡೋದು ಯಾರೂ ಇಲ್ವಾ ಅಂತ ಅಲ್ಲ. ನೋಡಿ ತೊಡೆ ಮೇಲೆಲ್ಲ ಮಕ್ಕಂಡು ಅವನಿಗೆ ಸಮಾಧಾನ ಆಗೋ ತನಕ ಪ್ರೀತಿ ಮಾಡೋದು. ಈಗ ನಾನು ಮೊಬೈಲ್ ಕೆಳಗ್ತೀಯ ನನಗೆ ಗೊತ್ತು. ಅಯ್ಯೋ ಹೇಳ ಸಾಕು ಶಿವ ಶಿವ ಸಾಕು, ಹೇಳು ಹೇಳು ಸಾಕು. ತೊಡೆ ಮೇಲೆ ಅವನು ಬಂದು ಮಲಗಬೇಕು, ಇಲ್ಲ ಕಾಲ ಮೇಲೆ ತಲೆ ಇಟ್ಕೊಂಡು ಮಲಗಬೇಕು. ಆವಾಗ ಅವನಿಗೆ ಒಂದು ಸಮಾಧಾನ ಸಿಗುತ್ತೆ. ಹ್ಞೂ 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 ನಮ್ಮ ಸಿಂಬ ಚೆಂದಾಗಿದ್ದಾನೆ ಈಗ, ದೃಷ್ಟಿ ಆಗಂಗಾಗಿದ್ದಾನೆ. ಏ ಹೇಳ ಸಾಕು, ಇಲ್ಲ ನೋಡಿ ಅತಿ ಮಾಡಿದ್ರೆ ಹೊಡಿತೀನಿ. ಈಗ ರೊಟ್ಟಿ ಮಾಡೋಣ ಅಂತ ಅನ್ಕೊಂಡಿದ್ದೆ, ಮತ್ತು ಅವ್ರು ಬರೋದು ಲೇಟ್ ಆಗುತ್ತಲ್ವಾ, ರೊಟ್ಟಿನೂ ಸ್ವಲ್ಪ ಆಗಿದ್ದಾವೆ, ಸಾಕು ಸಿಂಬ, ನಂಗೆ ಆಗಲ್ಲ ಇನ್ನು ಪ್ರೀತಿ ಮಾಡೋಕ್ಕೆ. ಓ ದೇವರೇ, ಅದು ಉಗುರು ಬೇರೆ ಉದ್ದುದ್ದಾಗಿದ್ದಾವೆ, ಕಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಒಂದೊಂದ್ಸಲ ಗಾಯ ಮಾಡಿಬಿಡ್ತಾನೆ. ಹ್ಞೂ ಸಾಕು ಹೇಳು. ಹ್ಞೂ ಹ್ಞೂ ತೊಡೆ ಮೇಲೆ ತಲೆ ಇಟ್ಕೊಂಡು ಮಲಗಿ ಆಮೇಲೆ ಸಮಾಧಾನ ಅವನಿಗೆ.
ನಮ್ಮ ಮನೆಯವ್ರು ಏನಾದರೂ ಬರೋದು ಲೇಟು ಅಂದರೆ ನನಗೆ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ, ಯಾಕಂದರೆ ನನಗೆ ಅಂತ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ಏನಂದರೆ ನಾನು ಈ ಥರ ಬೆಡ್ಶೀಟ್ ಚೇಂಜ್ ಮಾಡೋದು ಆ ಕೆಲಸಗಳನ್ನ ಮಾಡ್ತೀನಿ. ಇವತ್ತು ಕೂಡ ಅದೇ ಕೆಲಸ ಮಾಡ್ತಾಯಿದ್ದೀನಿ. ನಾನು ಸಿಂಬನ್ ತೋರಿಸ್ದಾಗೆಲ್ಲ ನನಗೆ ಅವ್ರು ಉಜ್ವಲ ಅವರು ಕಮೆಂಟ್ ಹಾಕಿದ್ರು, ನನಗೆ ಯಾವಾಗಲೂ ನಾಯಿಗಳಂದರೆ ಅಷ್ಟು ಇಷ್ಟ ಆಗೋದಿಲ್ಲ, ನೀವು ತೋರಿಸೋದು ಅದೆಲ್ಲ ನೋಡಿದ್ರೆ ನಂಗೆ ಇಷ್ಟ ಆಗುತ್ತೆ ಅಂತ ನಾನು ಹೇಳೋದು ಅಷ್ಟೇ. ಖಂಡಿತ ಒಂದು ಸಾಕಿ ಮನೇಲಿ ಇರಬೇಕು, ಆದರೆ ಅವ್ರು ಮಾಡೋ ರಗಳೆ ಗಲೀಜು ನೋಡಿದ್ರೆ ಅನಿಸುತ್ತೆ ಅಯ್ಯೋ ಬೇಡಪ್ಪ ಅನಿಸುತ್ತೆ. ನಾನು ಕೂಡ ಪ್ರತಿ ಸಲ ಹೇಳೋದು ಅದನ್ನೇ, ಅಪ್ಪ ನಾನು ಮಾತ್ರ ಇನ್ನು ನಾಯಿ ಸಾಕಲ್ಲ ಸಾಕಲ್ಲ ಅಂತ ಹೇಳ್ತಿರ್ತೀನಿ. ಆದರೆ ಅವು ತೋರಿಸೋ ಪ್ರೀತಿ ಇರುತ್ತಲ್ಲ, ನಿಜ ಹೇಳ್ತೀನಿ, ಅದು ಯಾರೂ ತೋರಿಸಲ್ಲ ಬಿಡಿ. ನಾವು ಹಾಕೋ ಒಂದು ತುತ್ತು ಅನ್ನಕ್ಕೆ ಅಷ್ಟು ಆಸೆ ಮಾಡಿ ಅಷ್ಟು ಪ್ರೀತಿ ಮಾಡೋದು ಅಂದರೆ ಪ್ರಾಣಿಗಳು ಮಾತ್ರ, ಅದರಲ್ಲೂ ನಾಯಿಗಳಂತೂ ಬಿಡಿ. ನನಗೂ ಅಷ್ಟೇ ತುಂಬ ಇಷ್ಟ ಆಗ್ತಾಯಿತ್ತು ಮುಂಚೆ ನಾಯಿಗಳು ಅಂದರೆ. ನಾನು ಸಣ್ಣವಳಿರ್ಬೇಕಿದ್ರೆ ಎಲ್ಲೆಲ್ಲಿಂದನೆಲ್ಲ ನಾಯಿಗಳನ್ನ ತಂದು ಸಾಕ್ತಾಯಿದ್ದೆ. ನನಗೆ ಇವಾಗ್ಲೂ ನಾಯಿಗಳು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟನೇ. ನೀವು ಅಷ್ಟೇ ಮನೇಲಿ ಒಬ್ಬರೇ ಒಂಟಿತನ ಅಂತ ಕಾಡೋದಿಲ್ಲ, ಆ ಥರ ಸಾಕೊಳ್ಳಿ. ನಮಗೆ ಈಗ ಸಿಂಬ ಇರೋದಕ್ಕೆ ಶ್ರೇಯು ಇದು ಜಾಗ ಸ್ವಲ್ಪ ಅವನೇ ತುಂಬ್ದಂಗೆ ಅಂತ ಅನಿಸುತ್ತೆ. ನಾನು ನಮ್ಮನೆಯವರು ಯಾವಾಗಲೂ ಅವನನ್ನು ಸ್ವಲ್ಪ ಮುದ್ದು ಮಾಡ್ತಾ ಇರ್ತೀವಿ.
Our hearts beat to the city streets. We began.
ಜೀವನದಲ್ಲಿ ನಮ್ಮನ್ನ ಯಾರಾದರೂ ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ ಅಂದರೆ ಪ್ರಾಣಿಗಳು ಮಾತ್ರ ಅಂತ ನಾನು ಹೇಳ್ತೀನಿ. ಮತ್ತು ತುಂಬ ಪ್ರಾಣಿಗಳನ್ನ ಯಾರು ಇಷ್ಟಪಡ್ತಾರೆ ಅವರು ಹೃದಯದಲ್ಲಿ ತುಂಬ ಒಳ್ಳೆಯವರಾಗಿರ್ತಾರಂತೆ. ಕೆಲವೊಬ್ಬರಿಗೆಲ್ಲ ಪ್ರಾಣಿಗಳು ಕಂಡ್ರೆ ಇಷ್ಟನೇ ಇರೋದಿಲ್ಲ. ನಂಗೆ ಮಾತ್ರ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲದೂ ಇಷ್ಟ ಆಗುತ್ತೆ. ನಾನು ನಿಜ ಹೇಳ್ತೀನಿ, ಮಂಗನ್ನೆಲ್ಲ ಸಾಕಿದ್ದೆ ಗೊತ್ತಾ ಊರಲ್ಲಿರ್ತಾ.
ನನಗೆ ಅಷ್ಟು ಇಷ್ಟ ನಾಯಿ, ಮಂಗ, ಪ್ರತಿಯೊಂದು ಪ್ರಾಣಿಗಳು ಅಂದರೆ ನನಗೆ ಸ್ವಲ್ಪ ಜಾಸ್ತಿ ಇಷ್ಟ. ಹಾಗೆಯೇ ನಮ್ಮ ಹಳೆ ಮನೆ ಚಿಕ್ಕಪ್ಪ ಇದ್ದಾನಲ್ಲ, ಅವನು ಅಷ್ಟೇ ಅಷ್ಟು ಇಷ್ಟ ಅವನಿಗೂ. ಹಾಗೆಯೇ ತುಂಬ ಪ್ರಾಣಿಗಳನ್ನೆಲ್ಲ ಸಾಕ್ತಾ ಇದ್ದ ಅವನು. ಇವಾಗೆಲ್ಲ ಕೆಲವೊಂದು ಪ್ರಾಣಿಗಳನ್ನೆಲ್ಲ ಸಾಕೋ ಹಾಗಿಲ್ಲಲ್ಲ, ಹಾಗಾಗಿ ಈಗ ಮನೇಲಿ ನಾಯಿ ಮಾತ್ರ <laughs> ಇದ್ದಾವೆ, ಅವ್ರ ಮನೇಲೂ ಅಷ್ಟೇ. ಕಡಲೆ ಪಲ್ಯ ಆಯಿತು. ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕಿದೆ. ಹುಳಿ ನೋಡಿದೆ, ಹುಳಿ ಇತ್ತು, ಹಾಗಾಗಿ ಹುಳಿ ಹಾಕಲಿಲ್ಲ. ರುಬ್ಬಿರೋ ಸಾಂಬಾರನ್ನ ಅದಕ್ಕೆ ಮಸಾಲಾನ ಹಾಕಿದೆ. ಹಾಗೆಯೇ ಈಗ ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವತ್ತು ಸ್ವಲ್ಪ ತೆಳು ಮಾಡ್ತಾಯಿದ್ದೀನಿ, ಗಟ್ಟಿ ಮಾಡ್ತಾ ಇಲ್ಲ. ಸ್ವಲ್ಪ ಪಲ್ಯ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೂ ಅಷ್ಟೇ. ಆದರೆ ನಮ್ಮನೇಲಿ ಸ್ವಲ್ಪ ನಮ್ಮನೆಯವರು ಸ್ವಲ್ಪ ಪಲ್ಯ ತಿನ್ನೋದೇ ಜಾಸ್ತಿ, ರೊಟ್ಟಿಗಿಂತ ಬರೀ ಪಲ್ಯ ತಿನ್ನೋದೇ ಜಾಸ್ತಿ. ಆಹಾ, ಬಾಯಲ್ಲಿ ನೀರು ಬರ್ತಾಯಿದೆ ಈಗ ಎಡಿಟಿಂಗ್ ಮಾಡಬೇಕಿದ್ರೆ. ಮಸ್ತಾಗಿರುತ್ತೆ ಕಡಲೆ ಪಲ್ಯ ಮಾತ್ರ. ಎಲ್ಲದನ್ನು ಹಾಕಿ ಇಟ್ಟಾಯಿತು. ಈಗ ರವೆನ ಕೂಡ ಹುರಿತಾ ಇದ್ದೀನಿ, ಉಪ್ಪಿಟ್ಟಿನ ರವೆ. ಬಾಂಬೆ ರವೆ ಅಂದರೆ ಈ ಥರ ನೋಡಿ ಬೆಳ್ಳಗಿರುತ್ತೆ. ಉಂಡೆ ರವೆ ಅಂತಾರೋ ಏನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಗೋಧಿ ರವೆ ಮಾತ್ರ ಹಳದಿ ಕಲರಲ್ಲಿ ಇರುತ್ತೆ. ಯಾರೋ ಕೇಳಿದ್ರು ಹಾಗಾಗಿ ಹೇಳ್ತಾ ಇದ್ದೀನಿ. ಅದೆರಡನ್ನೂ ಮಿಕ್ಸ್ ಮಾಡಿ ಉಪ್ಪಿಟ್ಟನ್ನ ಮಾಡಿ ಸೂಪರಾಗಿರುತ್ತೆ. ನಾನು ತುಂಬ ಸಲ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಗೋಧಿ ರವೆ ಅಂದರೆ ಬನ್ಸಿ ರವೆ ಅಂತ ಅಂದ್ಕೊಂಡಿದ್ದೀನಿ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಟೈಮ್ ನೋಡ್ಬೋದು, ಒಂಬತ್ತೂವರೆ ಆಗಿದೆ. ಇವಾಗ ನಮ್ಮನೆಯವರು ಬಂದರು.
ನಮ್ಮ ಮನೆಯವರು ಬಂದರು, ಅವ್ರಿಗೆ ನಾನು ರೊಟ್ಟಿ ಮಾಡಿದ್ದು ಗೊತ್ತಿಲ್ಲ, ಕಡಲೆ ಪಲ್ಯ ರೊಟ್ಟಿ. ಸಿಂಬಾನ್ ಕರಿತಾ ಇದ್ದಾರೆ. ನಾನು ಒಂದಷ್ಟು ಗಿಡಗಳನ್ನ ನೆಟ್ಟು ಬಂದೆ. ಇವ್ರು ಬರೋದು ಲೇಟ್ ಆಯ್ತಲ್ಲ, ಹೊರಗಡೆ ಎಲ್ಲ ಒಂಚೂರು ಧೂಳು ಹೊಡ್ಕೊಂಡು ಇನ್ನೂ ಬರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಏನದು ಗಿಡಗಳು, ಇಂಡೋರ್ ಪ್ಲ್ಯಾಂಟ್ಗಳನ್ನ ಎಲ್ಲ ರೀಪಾಟು ಮಾಡಿ ಬಂದೆ. ಅರೇ ಅತ್ತ ಒಳಗೆ ಬೇಡ, ದನಿಗೆ ಇದನ್ನು ಕೊಡೋಕ್ಕೆ ಇದು ಮಾಡಿರ್ತೀನಿ, ಮುಸ್ರೆ ಕೊಡೋಕ್ಕೆ ಅಂತಾನೆ. ಅದನ್ನು ಹೊರಗೆ ಇಟ್ಟಿದ್ದೆ. ಹೊರದನ್ನ ಹೊರ ಹೊಸದನ್ನ ಇಲ್ಲಿ ಹಾಕ್ಕೊಂಡೆ. ದಿನಾ ಒಂದು ದನ ಬರುತ್ತೆ. ನಾವು ಫಸ್ಟಿಗೆ ಬಂದಾಗಿಂದನೂ ಒಂದು ದನ ಬರುತ್ತೆ, ಪಾಪ ಅದಕ್ಕೆ ವಯಸ್ಸಾಗ್ಬಿಟ್ಟಿದೆ. ದಿನ ಇವ್ರು ಬರೋ ಟೈಮಿಗೆ ಬರುತ್ತೆ. ಇವತ್ತು ಇವ್ರು ಬಂದಿದ್ದು ಲೇಟ್ ಅಲ್ಲ, ಬಂದಿತ್ತು. ನಾನು ಹೋಗಿ ಮುಸ್ರೆ ಕೊಟ್ಟು ಬಂದೆ. ನನಗೆ ನೋಡಿ ಪಾಪ ಅನ್ನಿಸ್ತು. ಒಂದು ಎರಡು ದನ ಬರ್ತಾಯಿತ್ತು ಯಾವಾಗಲೂ. ಈಗ ಒಂದು ಬರ್ತಾ ಇದೆ ದನ, ಇನ್ನೊಂದು ಬರ್ತಾ ಇಲ್ಲ. ಇನ್ನೊಂದಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲ, ತುಂಬ ವರ್ಷಗಳೇ ಆಗೋಯ್ತು. ನಂಗೆ ಅದು ಇದೆಯೋ ಇಲ್ವೋ ಅನ್ನೋದು ಡೌಟ್. ಇದು ಮಾತ್ರ ಪಾಪ ತುಂಬ ವಯಸ್ಸಾದಂಗೆ ಆಗ್ಬಿಟ್ಟಿದೆ.
ಪಾಪ ಅದೇ ಅದು ಇವ್ರು ಬರೋ ಟೈಮಿಗೆ ಬರುತ್ತೆ. ಇವತ್ತು ಪಾಪ ಅವ್ರು ಬರೋದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಬೀಗ ಬಂದಿತ್ತು, ಕೊಟ್ಟು ಬಂದೆ. ಮಳೆ ಅಂದರೆ ಮಳೆ ಬರ್ತಾಯಿದೆ. ಆ ಮಳೇಲಿ ತೊಯ್ಕಂತಾನೆ ಹೋಗಿ ಒಂದಷ್ಟು ಮಣ್ಣು ತಂದು ರೀಪಾಟ್ ಮಾಡಿ ಪಾಟ್ಗಳು ಇದನ್ನು ಆ ಗಿಡಗಳ ಮೇಲೆ ಧೂಳು ಕುತ್ಕೊಂಡಿರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಒರೆಸ್ದೆ. ಇನ್ನೊಂದಿನ ತೋರಿಸ್ತೀನಿ, ನಾನು ಇವತ್ತು ವೀಡಿಯೋ ಮಾಡಲಿಲ್ಲ. ಅದನ್ನು ಹೇಗೆ ಒರೆಸೋದು ಅದನ್ನು ತೋರಿಸ್ತೀನಿ. ನಾನೊಂದು ಹೊಸ ಐಡಿಯಾ ಹುಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗುತ್ತೆ. ಏನಿಲ್ಲ, ಹಳೆ ಸಾಕ್ಸ್ ಇರುತ್ತಲ್ವ, ಅದನ್ನು ಕೈಗೆ ಹಾಕ್ಕೊಂಡು ಒದ್ದೆ ಮಾಡ್ಕೊಂಡು ಒರೆಸಿದ್ರೆ ಈಸಿಯಾಗಿ ಒರ್ಸ ಒರೆಸಬಹುದು. ರಬ್ಬರ್ ಪ್ಲ್ಯಾಂಟು ತಂದು ಒಳಗಿಟ್ಟಿದ್ದೀನಿ. ಹೊರಗೇನು ಗೊತ್ತಾ, ನಮ್ಮ ಸಿಂಬನ್ ಕೂದಲು ಬಿದ್ದು ಬಿದ್ದು ರಬ್ಬರ್ ಪ್ಲ್ಯಾಂಟು ಹಾಳಾದಂಗಾಗಿತ್ತು, ಅದಕ್ಕೇ ತಂದು ಒಳಗಿಟ್ಟಿದ್ದೀನಿ. ಅದೊಂಚೂರು ಬಿಸಿಲೆಲ್ಲ ಬಿದ್ದು ಆ ವಾತಾವರಣಕ್ಕಾಗಿ ಚೆನ್ನಾಗಾಗಿದೆ ಇವಾಗ. ಬರ್ರಿ ತಿಂಡಿ. ಸಿಂಬ ಎಲ್ಲಿ ಹೋಗಿದಾನೋ ಗೊತ್ತಿಲ್ಲ, ಇಷ್ಟು ಈ ಮಳೇಲಿ ಹೋಗಿದ್ದ. ನಾನು ಅಲ್ಲಿ ಗಿಡಕ್ಕೆ ಮಣ್ಣು ತುಂಬ್ತಾ ಇದ್ದಲ್ಲ, ಹೊರಗೆ ಹೋದ. ಉಪ್ಪಿಟ್ಟಿನ ರವೆ ಸದ್ಯ ಸೀದ್ ಹೋಗಿಲ್ಲ.
ಏನಾಯ್ತು ಊಟ?
ಊಟನ ಅನ್ನ ಹಾಕ್ಕೊಳ್ರಿ. ಅನ್ನ ಅಲ್ಲೇ ಕೆಂಪು ಕುಕ್ಕರೆಲ್ಲ ಐತೆ ನೋಡಿ, ಕೆಂಪು ಕುಕ್ಕರ್ ತೆಗ್ದಿಟ್ಟಿದ್ದೀನಿ. ಬನ್ನ
ನಾನು ಒಳಗೆ ಬಂದೆ.
ಅನ್ನ ಜಾಸ್ತಿ ಆಗುತ್ತಾ ಅಂತಲ್ಲ.
ಜಾಸ್ತಿ
ಶೇಂಗಾ ಎಲ್ಲ ಮೊಳಕೆ ಬಂದಿದೆ. ನಮ್ಮನೆಯವ್ರು ಏನೂ ಅನಿಸ್ಲಿಲ್ವಾ ರೊಟ್ಟಿ ಅಂದ ತಕ್ಷಣ?
ಬಿಸಿ ನೋಡ್ದೆಪ್ಪ, ಖುಷಿ ಆಯ್ತು.
ರೊಟ್ಟಿ
ಒಟ್ಟಿಗೆ ಕಳಲೆ.
ಹಾಂ ಅಲ್ಲ, ಏನು ಹೇಳಲೇ ಇಲ್ಲಲ್ಲ. ನಾನು ಏನಾರು ಹೇಳ್ತೀರಾ ಹೇಳ್ತೀರಾ ಅಂತ.
ಹ್ಞೂ, ನಾನು ನಿನ್ನ ತಿಂಡಿ ಏನೋ ಅಂತ ಕೇಳ್ದಲ್ಲ, ಬರ್ರಿ ಬರ್ರಿ ಅಂದಲ್ಲ, ನಾನು ಅವಾಗಲೇ ಹಂಚ್ಕೊಂಡು ಏನು ಕಾಳು
ಹಾಂ, ನಾನು ಒಗ್ಗರಣೆ ಹಾಕೋಕ್ರೆ ಅಂದ್ಕೊಂಡೆ. ನಮ್ಮನೆಯವ್ರಿಗೆ ಯಾಕೋ ಇವತ್ತು ಒಗ್ಗರಣೆ ವಾಸನೆ ಹೋಗಿಲ್ಲಲ್ಲ ಊರ ತನಕ ಅಂತ.
ಸಾಕು. ಬಿಸಿ ಇದೆ ಅಲ್ಲ?
ಹ್ಞೂ, ಮೊಸರು ಫ್ರಿಜ್ಜಲ್ಲೇ ಇದೆ ನೋಡಿ. ಹ್ಞೂ, ಬಿಸಿ ಇದೆ, ನಾನು ಬಿಸಿ ಮಾಡಿಟ್ಟಿದ್ದೀನಿ. ನಾನು ನೀವು ಬಂದ ಮೇಲೆ ರೊಟ್ಟಿ ಮಾಡಿದ್ದೆ ಒಂದೆರಡು, ಅವ್ರು ಬಂದ ಮೇಲೆ ಮಾಡೋಣ ಅಂತ.
ಮೊಸರು ಎಲ್ಲಿದೆ?
ಏನ್ರಿ ಬಂದೇ ರೀ.
ಮೊಸರು.
ನಮ್ಮನೆಯವರು ಮಧ್ಯಾಹ್ನ ಊಟಕ್ಕಿರ್ತಾರೆ ಅಂತ ನಾನು ಪುಳಿಯೋ ಪುಳಿಯೋಗರೆ ಅಂತೀನಿ, ಬರೀ ಅದು ಮಾಡಿ ಮಾಡೋದೇ ಅಭ್ಯಾಸ ಆಗೈತೆ. ಪಲಾವ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಪಲಾವ್ ಮಾಡು, ಮೊಸರು ಬಜ್ಜಿ, ಮೊಸರು ತರ್ತೀನಿ ನಂದಿನಿ ಅವ್ರದ್ದು, ಅದು ಚೆನ್ನಾಗಿರುತ್ತೆ, ತರ್ತೀನಿ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದ್ದೆ ನಾನು. ಇವಾಗ ನೋಡಿದ್ರೆ ಈಗ ಅವರು ಒಂದು ಒಬ್ರ ಮನೆ ಸ್ವಾಮಿಗಳು ಬರ್ತಾರೆ, ಅವ್ರ ಫ್ರೆಂಡ್ ಮನೇಲಿ ಮೀಟಿಂಗಿಗೆ ಹೋಗ್ತಾರಲ್ಲ, ಅವರು ಬರ್ತಾರಲ್ಲ ಒಂದೊಂದ್ಸಲ, ಅವ್ರ ಮನೇಲಿ ಊಟ ಇದೆ ಇವತ್ತು, ಅದಕ್ಕೆ ಅಲ್ಲಿಗೆ ಹೋಗ್ತಾರಂತೆ. ಹಾಗಾಗಿ ಮಧ್ಯಾಹ್ನ ಅಡುಗೆ ಇವತ್ತು ಕ್ಯಾನ್ಸಲ್.
ನಮ್ಮನೆಯವರು ಪಾನ್ ತೊಗೊಬರ್ತಾರಲ್ವ, ಅದಕ್ಕೆ ಹದಿನೈದು ರೂಪಾಯಿ ಕೊಡ್ತಾರೆ. ಅದರಲ್ಲಿ ಏನೂ ಇರಲ್ಲ ಗೊತ್ತಾ. ನನಗೆ ತರಬೇಡಿ ಅಂದ್ರೂ ಯಾ ಒಂದೊಂದು ದಿನ ತಿನ್ನು ಏನಾಗಲ್ಲ ಅಂತ ಹೇಳಿ ತರ್ತಾರೆ ಊಟ ಆದ ನಂತರ. ಅದಕ್ಕೆ ನಿನ್ನೆ ನಮ್ಮನೆ ಇದು ನಮ್ಮನೆ ಜೊತೆ ಸೂಪರ್ ಮಾರ್ಕೆಟಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಸ್ವಲ್ಪ ಅಡಿಕೆ ಪುಡಿನ ತೊಗೊಂಡು ಬಂದಿದ್ದೆ. ನಾವು ಮುಂಚೆ ಮನೇಲೇ ಅಡಿಕೆ ಪುಡಿನ ಮಾಡ್ತಾಯಿದ್ವಿ. ನನ್ನ ಮದುವೆಲೆಲ್ಲ ನಾನು ನಮ್ಮ ಚಿಕ್ಕಮ್ಮ ಸೇರಿ ಮಾಡ್ತಾಯಿದ್ವಿ. ಅಡಿಕೆನ ಒಡೆದು ತೊಳೆದು ಹಾಕಿ ಆನಂತರ ಕುಟ್ಟಿ ಅದನ್ನು ಸಾಣಿಸಿ ಈ ಥರ ಮಾಡ್ತಾಯಿದ್ವಿ. ಇವಾಗೆಲ್ಲ ಶಿವಮೊಗ್ಗದಲ್ಲಿ ಮಾಡಿ ಕೊಡ್ತಾರಂತೆ, ಅಡಿಕೆ ಕೊಟ್ಟರೆ ಅಡಿಕೆ ಪುಡಿ ಮಾಡಿ ಕೊಡ್ತಾರಂತೆ. ಆದ್ರೂ ನಾವು ಮಾಡ್ದಂಗೆ ಅನ್ಸಲ್ಲಲ್ಲ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಹೇಳಿ, ಒಂದು ಸಲ ಅಡಿಕೆ ಪುಡಿ ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ. ಇವತ್ತು ನಾನೇನು ಮಾಡಿದೆ ಅಂದರೆ ಅಡಿಕೆನ ಹಾಗೆ ಮಿಕ್ಸಿಲಿ ಪುಡಿ ಮಾಡಿ ಸ್ವಲ್ಪ ತುಪ್ಪದಲ್ಲಿ ಹುರಿದು ಅದಕ್ಕೆ ನಾನು ಸ್ವಲ್ಪ ಸೊಂಪಿನ ಕಾಳು, ಆಮೇಲೆ ಒಣ ಕೊಬ್ಬರಿ, ಹಾಗೆಯೇ ಸ್ವಲ್ಪ ಸಕ್ಕರೆನ ಹಾಕಿದೆ. ಸಕ್ಕರೆನ ಪಾಕ ಮಾಡಿ ಹಾಕಬೇಕು. ಮತ್ತು ಅಡಿಕೆನ ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ರೆ ತುಂಬ ಚೆನ್ನಾಗಿರೋ ಘಮ ಬರುತ್ತೆ. ಆಮೇಲೆ ನಿಮಗೆ ಬೇಕಿದ್ದರೆ ಏಲಕ್ಕಿ ಪುಡಿನ ಹಾಕ್ಬೋದು. ಇವಾಗೆಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ ಸೆಂಟು ಅದು ಇದು ಅಂತ, ಅದು ಯಾವುದೂ ಅಷ್ಟು ಚೆನ್ನಾಗಿರೋದಿಲ್ಲ. ನಾವು ಮನೇಲೇ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಒಂದೆರಡು ಚಮಚ ಎಲೆ ಮೇಲೆ ಹಾಕ್ಕೊಂಡು ತಿಂದರೆ ಚೆನ್ನಾಗೂ ಇರುತ್ತೆ. ಸುಮ್ಮನೆ ಅಷ್ಟಷ್ಟು ದುಡ್ಡು ಕೊಟ್ಟು ತರ್ತಾರಲ್ಲ, ಹೊಟ್ಟೆ ಉರಿತಾ ಇತ್ತು ನನಗೆ. ಹೇಳಿದ್ರೆ ಅವ್ರು ನನ್ನ ಮಾತು ಕೇಳ್ತಿರ್ಲಿಲ್ಲ. ಹಾಗಾಗಿ ಇದನ್ನು ಮಾಡಿ ನಮ್ಮ ಮನೆಯವ್ರಿಗೂ ತೋರಿಸ್ದೆ, ನೋಡಿ ಮಾಡಿಟ್ಟಿದ್ದೀನಿ, ಇನ್ನೂ ತರಬೇಡಿ ಅಂತೇಳಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಊಟ ಆದ ತಕ್ಷಣ ಒಂದು ಚಮಚ ಬಾಯಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಯಾರಿಗಾದರೂ ಬೇಕಾದರೆ ನಾನು ಈ ಥರ ಮಾಡ್ಕೊಳ್ಳಿ, ಅಂಗಡಿಯಿಂದ ಸ್ವಲ್ಪ ತಂದ್ಕೊಂಡು ಈ ಥರ ಮಾಡಿ ಸೇರಿಸ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ ದುಡ್ಡು ಉಳ್ಸೋದಕ್ಕೆ ಎಷ್ಟೆಲ್ಲ ಹೋರಾಟ ಮಾಡಬೇಕು ಅಂತ ಸುಮ್ಮನೆ ತಮಾಷೆಗಂದೆ ಅಷ್ಟೇ.
ನಮ್ಮನೆಯವ್ರು ಬಂದಿದ್ದು ಲೇಟ್ ಆಯ್ತಲ್ಲ, ಇವತ್ತು ಕೆಲಸ ಕೂಡ ಲೇಟ್ ಆಗ್ತಾ ಇದೆ. ಮಧ್ಯಾಹ್ನ ಹೇಗಿದ್ರು ಅವರೇನು ಊಟಕ್ಕಿರಲ್ಲಲ್ಲ, ಹಾಗಾಗಿ ನನಗೆ ಮಧ್ಯಾಹ್ನ ಅಡುಗೆದೇನು ತಲೆ ಬಿಸಿ ಇಲ್ಲ. ಮನೇಲಿ ಯಾರಾದರೂ ಇದ್ದರೂ ಕಷ್ಟ, ಇಲ್ದಿದ್ರೂ ಕಷ್ಟ ಅನ್ನೋ ಥರ ಅನಿಸುತ್ತೆ. ಅವರಿದ್ದರೆ ಮತ್ತೆ ಹೊಸದಾಗಿಂದ ಅಡುಗೆ ಶುರು ಮಾಡಬೇಕಾಗಿತ್ತು. ಇವಾಗ ಪರವಾಗಿಲ್ಲ, ಒಂದು ಅನ್ನ ಮೊಸರು ಊಟ ಮಾಡ್ತೀನಿ.
ಕೆಲಸ ಎಲ್ಲ ಆಯಿತು, ಹನ್ನೊಂದು ಮುಕ್ಕಾಲಾಯಿತು. ನಮ್ಮನೆಯವರು ಈಗ ಜಸ್ಟ್ ಹೋದರು, ಹನ್ನೊಂದುವರೆಗೆ ಹೋದರು. ನಾನು ನೆಲ ಎಲ್ಲ ಒರೆಸಿ ಆಯ್ತಲ್ಲ, ಬಟ್ಟೆಗಳಿತ್ತು ಅದಷ್ಟು ನೆಲ ಒರೆಸಿರೋದು, ಒಂದೆರಡು ಮ್ಯಾಟು ಎಲ್ಲ ನೆನೆಸಿಟ್ಟಿದ್ದೆ. ನಿನ್ನೆ ಸಂಜೆ ನೆನೆಸಿಟ್ಟಿದ್ದೀನಿ, ವಾಶ್ ಮಾಡಬೇಕು ಅಂತ ಹೇಳಿ ಮರ್ತುಬಿಟ್ಟೆ. ಬಟ್ಟೆನೂ ಅಷ್ಟೇ, ಸಂಜೆ ವಾಶಿಗೆ ಹಾಕಬೇಕು ಅಂದ್ಕೊಂಡವಳು ರಾತ್ರಿ ಆನ್ ಮಾಡಿದ್ರೆ ಅದು ಯಾಕೋ ಗೊತ್ತಿಲ್ಲ, ಕ ಮಳೆ ಆಗ್ತಾ ಇರೋದಕ್ಕೆ ಕರೆಂಟ್ ಬಂದು ಹೋಗಿ ಬಂದು ಹೋಗಿ ಆಗುತ್ತೆ. ಇವತ್ತು ಹಾಗೆ ಆಯಿತು ಅಂತ ಸೌಂಡು. ಅಲ್ಲೇ ಕೆಲಸ ಮಾಡ್ತಾಯಿದ್ದಾರೆ ಇವರು. ಪಾಪ ಹೊರಟು ಕುತ್ಕೊಂಡು ರೆಡಿ ಆಗಿದ್ದಾರೆ, ಫೋನ್ ಬರ್ತಾ ಇದೆ ಬರ್ತೀಯಾ ಬರ್ತೀಯಾ ಅಂತ. ಕರೆಂಟ್ ಇಲ್ಲ, ಟೀ ಶರ್ಟ್ ಬೇಡ ಅಂತ ಹಾಕೊಂಡು ಹೋಗೋದು. ಇವತ್ತು ಯಾಕೋ ಶರ್ಟ್ ಹಾಕೊಂಡು ಹೋಗ್ಬೇಕು ಅಂತ ಆಸೆ ಆಗಿತ್ತಂತೆ. ಕನ್ನಡಕ ಮರ್ತು ಹೋಗಿದ್ದಾರೆ, ಕಣ್ಣಿಲ್ಲೇ ಮರ್ತು ಹೋಗಿದ್ದಾರೆ. ಇಲ್ಲೇ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ರು, ಇಲ್ಲೇ ಇದೆ. ಶರ್ಟ್ ಹಾಕೊಂಡು ಹೋಗ್ಬೇಕು ಅನ್ಸಿತ್ತಂತೆ. ಅಂತೂ ಕಾದು ಕರೆಂಟ್ ಬಂದ ಮೇಲೆ ಐರನ್ ಮಾಡಿಕೊಂಡು ಶರ್ಟ್ ಹಾಕೊಂಡೇ ಹೋದರು. ಆಮೇಲೆ ಅವ್ರನ್ನ ಕಳಿಸಿ ನಾನು ಒಂದಷ್ಟು ಬಟ್ಟೆಗಳೆಲ್ಲ ಇತ್ತಲ್ಲವ, ಮ್ಯಾಟು ಗೀಟು ಎಲ್ಲ ನೆನೆಸಿಟ್ಟಿದ್ದೆ, ಅದೆಲ್ಲ ಅದನ್ನು ವಾಶ್ ಮಾಡಿ ವಾಸನೆ ಆಗಿಬಿಟ್ಟಿತ್ತು. ನೆನ್ನೆ ಸಂಜೆ ನೆನೆಸಿರೋದು ನಂಗೆ ಮರ್ತೋಗ್ಬಿಟ್ಟಿದೆ. ಸಂಜೆ ವಾಶ್ ಮಾಡಬೇಕು ಅಂತೇಳಿ ಒಂದು ಗಂಟೆ ಬಿಟ್ಟು ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ವಾಸನೆ ಆಗಿಬಿಟ್ಟಿತ್ತು ಇವತ್ತು ವಾ ಇದು ಮಾಡೋದಕ್ಕೆ. ಆಮೇಲೆ ನನಗೆ ಒಂಥರ ಅನ್ನಿಸ್ತಾ ಇತ್ತು, ಚೂರು ಕಂಫರ್ಟ್ ಹಾಕಿ ನೆನೆಸಿ ಆಮೇಲೆ ಒಣಗಿಸಿ ಬಂದೆ. ಏನು ಒಣಗೋದು ಇನ್ನೊಂದು ವಾರ ಬೇಕೋ ಏನೋ ಗೊತ್ತಿಲ್ಲ. ಆಮೇಲೆ ಈಗ ವ್ಲಾಗ್ ಏನೂ ಇಲ್ಲ, ಯಾಕಂದರೆ ಶೇಂಗಾ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಸ್ನಾನ ಮಾಡ್ಕೊಬಂದು ಒಂದು ಸ್ವಲ್ಪ ಶೇಂಗಾ ತಿಂತೀನಿ.
ಅಷ್ಟೇ. ಇದು ಕೈ ಒರೆಸಿ ಒರೆಸಿ ಅದಕ್ಕೆ ಬಟ್ಟೆ ಇಲ್ಲೇ ಇಟ್ಕೊಂಡಿದ್ದೀನಿ. ಕೈ ಬಟ್ ಇದು ಒರ್ಸಲ್ಲ ಈಗ, ಅಂದರೂ ಒಂದೊಂದಿನ ಹೋಗುತ್ತೆ ಕೈ, ಇಲ್ಲೇ ಇಟ್ಕೊಂಡಿರ್ತೀನಿ. ಇದೇನು ಇದೇ ಒಂಥರ ವಾಸನೆ ಆದಂಗೆ ಆಗ್ಬಿಡುತ್ತೆ, ಒಂಥರ ಗುನುಗು ಗುನುಗು ಅಂತೀವಿ ನಾವು ಅದು. ಅದಕ್ಕೇ ಕುಕ್ಕರ್ ಮೇಲೆ ಯಾವಾಗಲೂ ಬಿಸಿ ಇದ್ದಿದ್ರ ಮೇಲೆಲ್ಲ ಹೀಗಿಟ್ಟು ಒಣಗಿಸ್ಕೊತೀನಿ. ಇವತ್ತಿನ ಕೆಲಸ ಮುಗೀತು, ಅನ್ನ ಮಾಡ್ಕೊತೀನಿ. ಮೊಸರು ಇದೆ, ಸಾರು ನೆನ್ನೆದು ಗಿನ್ನೆದು ಸಾರು ಏನೂ ಇಲ್ಲ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಲೆಫ್ಟ್ ಓವರ್ ಇಲ್ಲದೆ ಇರೋದು. ರೊಟ್ಟಿನೂ ಅಷ್ಟೇ ಕರೆಕ್ಟ್ ನಾಲ್ಕು ಉಳಿದಿದೆ. ನನಗೆ ಅದೇ ಆಶ್ಚರ್ಯ ಅನ್ನಿಸ್ತಾ ಇತ್ತು. ನಂಗೆರಡು ಅವ್ರಿಗೆರಡು ರಾತ್ರಿ ಉಳಿದಿದೆ. ರಾಗಿ ಗಂಜಿ ಮಾಡಬೇಕು, ಈಗ ನೆನಪಾಯಿತು. ಹಾಗೆಯೇ ಬ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಒಂದು ಸಿಂಪಲ್ ಆಗಿರೋ ಬ್ಲಾಗ್ನ ಹಾಕಿದ್ದೀನಿ, ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.